ಹಾಗೆ ಒಂಥರ ಭಯ ಕೂಡ ಆಗ್ತದೆ, ಇಷ್ಟು ಕಷ್ಟಪಟ್ಟು ಮಾಡುವಾಗ ಈ ಥರ ರೋಗ ಬಂದರೆ ನಮಗೆ ನಷ್ಟ ಅಲ್ಲ. ಇವತ್ತಾದರೂ ಶಾಲೆಗೆ ರಜೆ ಕೊಟ್ಟದ್ದು ಸಾರ್ಥಕ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ಮಧ್ಯಾಹ್ನ ಆಗುವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಗಂಟೆ 12 ಆಗ್ತಾ ಬಂತು. ಹಾಗೆ ಒಂದು ಕಡೆ ಹೋಗಿದ್ದೆವು, ಅಲ್ಲಿಗೆ ಹೋಗಿ ಬಂದೆವು. ಬಂದಮೇಲೆ ನಾನು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಾವಿನ ಮರದಲ್ಲಿ ಕೊನೆಯದಾಗಿ ಆದ ಒಂದು 6 ಮಾವಿನಕಾಯಿ ಇದೆ, ಅದನ್ನು ಇವಾಗ ಜನರು ಕೊಯ್ತಾರೆ. ಹಾಗೆಯೇ ಒಂದು ದಿವ್ಯ ಹಲಸು ಕೂಡ ಕೊಯ್ಬೇಕು, ಪದಾರ್ಥ ಮಾಡಬೇಕು. ಹಾಗಾಗಿ ದಿವ್ಯ ಹಲಸು ಹಾಗೂ ಮಾವಿನಕಾಯಿಯನ್ನು ಜಾನವರು ಕೊಯ್ತಾ ಇದ್ದಾರೆ. ಬನ್ನಿ ಇವಾಗ ನೋಡೋಣ. ಮರದಲ್ಲಿ ಒಂದು 6 ಮಾವಿನಕಾಯಿ ಇದೆ, ಅದನ್ನು ಕೊಯ್ಲಿಕ್ಕೆ ಜಾನವರು ಹತ್ತಿದ್ದಾರೆ. ಅದು ಕೊನೆಯದಾಗಿ ಆದ ಮಾವಿನಕಾಯಿ. ಕೊಡಿ ಮಾವಿನಕಾಯಿ ಕೂಡ ಕೊಯ್ದು ಕೊಟ್ಟರು. ಅದೇ ರೀತಿ ಒಂದು ದಿವಿ ಹಲಸು ಕೂಡ ಸ್ವಲ್ಪ ಬೆಳೆದಿತ್ತು, ಅದನ್ನು ಕೂಡ ಕೊಯ್ದರು. ನೋಡಿ, ಈ ವರ್ಷದ ಕೊನೆಯ ಮಾವಿನಕಾಯಿ, 6 ಮಾವಿನಕಾಯಿ. ಏನು ಮಾಡೋದು ಇದನ್ನು? ಇವತ್ತು ಸ್ವಲ್ಪ ಮಳೆ ಕಡಿಮೆ, ಬಿಸಿಲು ಸ್ವಲ್ಪ ಬಿಸಿಲಿದೆ, ಕೆಲವೊಮ್ಮೆ ಮೋಡ ಆಗ್ತದೆ, ಆದರೆ ಮಳೆ ಇಲ್ಲ. ಮಳೆ ನಿಂತ ಕೂಡಲೇ ಸೆಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಇವಾಗ ಬೇಗನೆ ಒಂದು ಪದಾರ್ಥ ಮಾಡ್ತೇನೆ. ದಿವ್ಯ ಹಲಸನ್ನು ಕಟ್ ಮಾಡಿ ಒಂದು ಸಾರು ಮಾಡ್ತೇನೆ. ನೋಡಿ, ಮಧ್ಯಾಹ್ನಕ್ಕೆ ಪದಾರ್ಥ ರೆಡಿ ಆಯಿತು. ನೋಡಿ, ಪದಾರ್ಥಕ್ಕೆ ಏನು ಮಾಡೋದು ಅಂತೇಳಿ ಯೋಚನೆ ಮಾಡಿ ಮಾಡಿ ದಿವ್ಯ ಹಲಸು ಸಿಕ್ಕಿತ್ತು. ಅದಕ್ಕೆ ಹಲಸಿನ ಬೀಜ ಹಾಕಿದೆ, ಹಾಗೆಯೇ ಒಣಗಿಸಿದ ಮಾವಿನಕಾಯಿ ತುಂಡಿತ್ತು, ಅದನ್ನು ಹಾಕಿ ಪದಾರ್ಥ ಮಾಡಿದೆ. ಪದಾರ್ಥ ಅಂತೂ ಸೂಪರಾಗಿ ಬಂತು. ಹಾಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಊಟ ಮಾಡ್ತೇವೆ, ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಹೊರಗಡೆ ಬಂದೆ. ಹಾಗೆ ಇನ್ನು ಮಾವಿನಕಾಯಿ ಕೊಯ್ದಿಟ್ಟಿದ್ದಾರೆ, ಅದನ್ನು ಇವಾಗ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಬೇಯಿಸಿ ಅದನ್ನು ಉಪ್ಪಲ್ಲಿ ಹಾಕಿಡಬೇಕು. ನನ್ನ subscribe ರ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅವರಿಗೆ ಉಪ್ಪಲ್ಲಿ ಹಾಕಿದ ಹಲಸಿನ ಸೋಳೆ ಹಾಗೂ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಬೇಕಂತೆ. ಅವರು ಊರಿಗೆ ಬರುವಾಗ ಅವರಿಗೆ ಅದು ತಿನ್ನಲಿಕ್ಕೆ ಬೇಕಂತೆ. ಹಾಗಾಗಿ ನಾನು ಈ ಸಲ ಉಪ್ಪಲ್ಲಿ ಹಾಕಿಟ್ಟಿರಲಿಲ್ಲ, ಯಾಕೆಂದರೆ ಉಪ್ಪಲ್ಲಿ ಹಾಕಿಡುವ ಮಾವಿನಕಾಯಿ ನೆಕ್ಕರೆ ಮಾವಿನಕಾಯಿ ಹೆಚ್ಚಾಗಿ. ಆದರೆ ಆ ಮಾವಿನಕಾಯಿ ನನಗೆ ಈ ಸಲ ಸಿಕ್ಕಿರಲಿಲ್ಲ. ಒಂದು 6 ಮಾವಿನಕಾಯಿ ಇತ್ತು, ಅದನ್ನು ಇವಾಗ ತೆಗೆದು ಅದನ್ನು ಉಪ್ಪಲ್ಲಿ ಹಾಕಿಡ್ತೇನೆ. ಅವರು ಬಂದರೆ ಅವರಿಗೋಸ್ಕರ ಅದು, ಇಲ್ಲದಿದ್ದರೆ ನಾವು ಪದಾರ್ಥ ಮಾಡ್ತೇವೆ. ಇದನ್ನು ಇವಾಗ ಬೇಗನೆ ಬೇಯಿಸಿ ಉಪ್ಪಲ್ಲಿ ಹಾಕಿಡ್ತೇನೆ. ನೋಡಿ, ಇವಾಗ ಮಾವಿನಕಾಯನ್ನು ಚೆನ್ನಾಗಿ ತೊಳೆದು ತಂದೆ.
6 ಮಾವಿನಕಾಯಿ ಇದೆ. ಅದರಲ್ಲಿ 5 ಮಾವಿನಕಾಯಿಯನ್ನು ಮಾತ್ರ ನೀರಲ್ಲಿ ಹಾಕಿ ಬೇಯಿಸುವುದು. ಒಂದು ಮಾವಿನಕಾಯಿ ಇವಾಗ ನಮಗೆ ತಿನ್ನಬೇಕು. ನನ್ನ subscribe ರ್ಗೋಸ್ಕರ ಮಾತ್ರ ನಾನು ಹಾಕ್ತಿರೋದು. ಅವರು ಹೇಳಿದ್ದಕ್ಕೆ ನಾನಿವಾಗ ಹಾಕಿ ಇಡೋದು. ಬೇರೆ ಯಾರು ಕೂಡ ಈ ಸಲ ಹಾಕಲಿಲ್ಲ. ಹೆಚ್ಚಿನವರಿಗೆ ಮಾವಿನಕಾಯಿ ಸಿಗಲಿಲ್ಲ ಅಂತ ಹೇಳ್ತಿದ್ರು. ಹಾಗೆ ಪ್ರತಿ ವರ್ಷ ನಾವು ಹಾಕ್ತಿದ್ದೆವು, ನಮಗೂ ಸಿಗಲಿಲ್ಲ. ಹಾಗೆ subscriber ಹೇಳಿದ್ದಾರೆ ಅಂತೇಳಿ ಅವರಿಗೋಸ್ಕರ ನಾನಿವಾಗ ಹಾಕ್ತೇನೆ. ಇವಾಗ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈ ಬಿಸಿ ನೀರಲ್ಲಿ ಹಾಕ್ತೇನೆ. ಸ್ವಲ್ಪ ಸಾಫ್ಟ್ ಆಗಬೇಕು, ಜಾಸ್ತಿ ಬೇಯಿಸಬಾರ್ದು. ಜಾಸ್ತಿ ಬೆಂದರೆ ಒಡೀತದೆ, ಒಡೆಯಬಾರ್ದು. ಇವಾಗ ಸ್ವಲ್ಪ ಮಜ್ಜಿಗೆ ಸೊಪ್ಪನ್ನು ಕೊಯ್ಯಬೇಕು. ಇವತ್ತು ಜಾನ್ ಅವರಿಗೆ ಸ್ವಲ್ಪ ಶೀತ ಆಗಿದೆ. ನಮ್ದು ಸ್ವಲ್ಪ ಕಡಿಮೆ ಆಗ್ತಾ ಬರುವಾಗ ಅವರಿಗೆ ಸ್ಟಾರ್ಟ್ ಆಗಿದೆ. ಮೊದಲು ಮನ್ವಿತಳಿಗೆ ಸ್ಟಾರ್ಟ್ ಆಯಿತು, ಮತ್ತು ಜೀವಿತಳಿಗೆ, ಅತ್ತೆಗೆ, ನನಗೆ, ಎಲ್ಲರಿಗೂ ಆಯಿತು. ಇವತ್ತು ಜಾನ್ ಅವರ ಸರದಿ. ಹಾಗೆ ಒಂದು ಕಷಾಯ ಮಾಡಿದರೆ ಎಲ್ಲರಿಗೂ ಕುಡಿಬೋದಲ್ವ? ಹಾಗಾಗಿ ಇವಾಗ ಮಜ್ಜಿಗೆ ಸೊಪ್ಪನ್ನು ಕೊಯ್ಲಿಕ್ಕೆ ಅಂತೇಳಿ ಹಿಂದ್ಗಡೆ ಬಂದಿದ್ದೇನೆ. ನೋಡಿ, ಒಂದು ದಾಳಿಂಬೆ, ಅಂದರೆ ಕೆಂಪಗಿರುವ ದಾಳಿಂಬೆ ಇದ್ದು ನಾನು ಜ್ಯೂಸ್ ಮಾಡಿ ಅದರ ಬೀಜವನ್ನೆಲ್ಲ ಇಲ್ಲಿ ಮೊಳಕೆ ಹಾಕಿದ್ದೆ. ನೋಡಿ, ತುಂಬ ಗಿಡಗಳು ಮೊಳಕೆ ಬಂದಿದೆ. ಆದರೆ ಇದರ ತುದಿಯನ್ನೆಲ್ಲ ನೋಡಿ ಕರು ತಿಂದಿದೆ. ಅದಕ್ಕೆ ಎಟಕಿತ್ತು ನೋಡಿ, ಇದೆಲ್ಲ ತಿಂದಿದೆ. ಆದರೆ ಕೆಲವು ಗಿಡ ಇದೆ ನೋಡಿ, ತುಂಬ ಮೊಳಕೆ ಬಂದಿತ್ತು. ಹಾಗೆ ಇದನ್ನು ಇವಾಗ ನನಗೆ ತೆಗೆದು ಬೇರೆ ಕಡೆ ನೆಡಬೇಕು. ನಮ್ಮ ಮನೆಯಲ್ಲಿರುವ ದಾಳಿಂಬೆ ಗಿಡದಲ್ಲಿ ವೈಟ್ ದಾಳಿಂಬೆ ಆಗ್ತದೆ. ಹಾಗಾಗಿ ನಾನು ಕೆಂಪು ದಾಳಿಂಬೆ ಬೀಜವನ್ನು ಕೂಡ ಮೊಳಕೆ ಹಾಕಿ ತುಂಬಾ ಗಿಡ ಆಗಿತ್ತು. ಆದರೆ ಕರುವನ್ನು ಕಟ್ಟಿ ಸ್ವಲ್ಪ ಗಿಡ ತಿಂದಿದೆ, ಹಾಗೆ ಸ್ವಲ್ಪ ಗಿಡ ಉಳಿದಿದೆ. ಇವಾಗ ಅದನ್ನು ನನಗೆ ಬೇರೆ ಕಡೆ ಕೊಂಡೋಗಿ ನೆಡಬೇಕು. ನೋಡಿ, ಇಲ್ಲಿ ಸ್ವಲ್ಪ ಗುಂಡಿ ತೆಗೆದು ಸುಡು ಮಣ್ಣನ್ನು ತಂದು ಹಾಕಿದ್ದೇನೆ. ಅದರಲ್ಲಿ ಇವಾಗ ಒಂದು ಗಿಡವನ್ನು ನೆಡ್ತೇನೆ. ನೋಡಿ, ತುಂಬ ಚೆನ್ನಾಗಿತ್ತು ಗಿಡ. ಕರು ತಿಂದು ನೋಡಿ ಈ ಥರ ಆಗಿದೆ. ಆದರೆ ಪರವಾಗಿಲ್ಲ, ಮತ್ತು ಚೆನ್ನಾಗಿ ಅದಕ್ಕೆ ಗೆಲ್ಲೆಲ್ಲ ಬರ್ತದೆ. ಹೀಗೆ ಇವಾಗ ಒಂದು ಗಿಡ ನೆಟ್ಟೆ, ಇನ್ನು ಕೂಡ ಸ್ವಲ್ಪ ಗಿಡ ನೆಡಲಿಕ್ಕಿದೆ. 3 ದಾಳಿಂಬೆ ಗಿಡವನ್ನು ನೆಟ್ಟಾಯಿತು. ಇನ್ನೂ ಕೂಡ ತುಂಬ ಗಿಡ ಇದೆ, ಅದನ್ನು ಇನ್ನೊಂದು ಸಾರಿ ಇನ್ನೊಂದು ಸೈಡಲ್ಲಿ ನೆಡೋದು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾಳೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಆವಾಗ ಬೇಯಿಸಿಟ್ಟ ಮಾವಿನಕಾಯಿ ಇವಾಗ ಚೆನ್ನಾಗಿ ತಣ್ಣಗಾಗಿದೆ. ನಾವು ಉಪ್ಪಲ್ಲಿ ಹಾಕಿಡಬೇಕಿದ್ರೆ ಇದು ಚೆನ್ನಾಗಿ ತಣ್ಣಗಾಗಬೇಕು. ನೋಡಿ, ಇಷ್ಟು ಸಾಫ್ಟಾಗಿ ನಾನು ಬೇಯಿಸಿ ತೊಗೊಂಡಿದ್ದೇನೆ ನೋಡಿ. ಈಗ ನಾನು ಇದನ್ನು ಉಪ್ಪಲ್ಲಿ ಹಾಕಿಡ್ತೇನೆ. 5 ಮಾವಿನಕಾಯಿ ಇರುವ ಕಾರಣ ಸಣ್ಣ ಒಂದು ಬಾಕ್ಸನ್ನು ತಗೊಂಡಿದ್ದೇನೆ. ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ತೇನೆ. ಹಾಕಿ ಆದಮೇಲೆ ಈ ಮಾವಿನಕಾಯಿಗಳು ಮುಳುಗುವ ತನಕ ನೀರನ್ನು ಹಾಕ್ತೇನೆ.
ನೋಡಿ, ಇವಾಗ ಮಾವಿನಕಾಯಿ ಮುಳುಗುವ ತನಕ ನೀರನ್ನು ಹಾಕಿಟ್ಟಿದ್ದೇನೆ. ಇನ್ನು ಅದರ ಉಪ್ಪೆಲ್ಲ ಮೆಲ್ಟ್ ಆದಮೇಲೆ ನೀರು ಕೂಡ ಉಪ್ಪಾಗಿ ಬಿಡ್ತದೆ, ಮತ್ತು ಮಾವಿನಕಾಯಿಗೆ ಇಳ್ಕೊಳ್ತದೆ. ಇವಾಗ ಮುಚ್ಚಳ ಮುಚ್ಚಿ ತೆಗೆದಿಡ್ತೇನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿ ಇವಾಗ ಹುಲ್ಲು ಕೊಯ್ಲಿಕ್ಕೆ ಬಂದಿದ್ದೇನೆ. ತುಂಬ ದಿವಸದ ನಂತರ ನಾನಿವತ್ತು ಹುಲ್ಲು ಕೊಯ್ಲಿಕ್ಕೆ ಬಂದಿರೋದು. ಹೆಲ್ತ್ ಸ್ವಲ್ಪ ಸರಿಯಾಗ್ತಾ ಬಂತು, ಆದರೆ ವಾಯ್ಸ್ ಸ್ವಲ್ಪ ಇನ್ನೂ ಕ್ಲಿಯರ್ ಆಗಲಿಕ್ಕಿದೆ. ನೋಡಿ, ನಮ್ಮದು ಇದೊಂದು ದೊಡ್ಡ ಮರ. ಆ ಮರದಲ್ಲಿ ನೋಡಿ, ನಿಮಗೆ ಕಾಣ್ತದ ಇಲ್ವೋ ಗೊತ್ತಿಲ್ಲ, ಇದು ನೋಡಿ ಪೆರಿಯ ಜೇನು ಅಂತ ಹೇಳ್ತಾರಲ್ಲ, ಅದು ಬಂದು ಕೂತಿದೆ ನೋಡಿ. ಎಷ್ಟು ದೊಡ್ಡದಿದೆ, ಯಾವಾಗ ಕೂತಿದೆ ಅಂತ ಗೊತ್ತಿಲ್ಲ, ತುಂಬ ಎತ್ತರದಲ್ಲಿದೆ ನೋಡಿ, ಅಷ್ಟು ದೂರ ಇದೆ ಅದು. ನೋಡಿ, ಆ ಮರ ತುಂಬ ದೊಡ್ಡದಾಗಿದೆ ನೋಡಿ. ಇವತ್ತು ಈ ಕಡೆ ಹುಲ್ಲು ಕೊಯ್ಯೋಣ ಅಂತ ಅಂದ್ಕೊಳ್ಳೋದು. ನೋಡಿ, ಸ್ವಲ್ಪ ಹುಲ್ಲು ಕೊಯ್ದಾಗುವಾಗ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಬೇಗ ಬೇಗನೆ ಗೋಣಿಯಲ್ಲಿ ತುಂಬಿಸ್ತಿದ್ದಾರೆ. ಎರಡು ಗೋಣಿ ಫುಲ್ ಆಗಲಿಲ್ಲ. ನೋಡಿ, ಮಳೆ ಜೋರು ಬರ್ತಾ ಇದೆ. ನಮ್ಮ ಅಡಿಕೆ ಮರಕ್ಕೆ ಎಲ್ಲ ಎಲೆ ಚುಕ್ಕಿ ರೋಗ ನೋಡಿ. ಈ ಥರ ಎಲೆಗೆ ಚುಕ್ಕಿ ಬಿದ್ದು ರೋಗ ಬಂದಿದೆ ನೋಡಿ. ಇಡೀ ತೋಟಕ್ಕೆ ಹಬ್ಬಿದೆ. ಇಡೀ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಇದೆ ನೋಡಿ. ಇಡೀ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಸ್ಟಾರ್ಟ್ ಆಗಿದೆ. ಈ ರೋಗ ಬಂದರೆ ಅದರ ಪಿಂಗಾರ ಎಲ್ಲ ಸತ್ತು ಹೋಗ್ತದೆ, ಮತ್ತು ಫಸಲು ಕೂಡ ಕಡಿಮೆ ಆಗ್ತದೆ. ಅಂದರೆ ಸತ್ತು ಹೋದ್ಮೇಲೆ ಮತ್ತೆ ಅಡಿಕೆ ಹೇಗೆ ಆಗೋದಲ್ವ? ಹಾಗೆ ಇವಾಗ ನೋಡಬೇಕು ಏನು ಮಾಡೋದು ಅಂತೇಳಿ. ಮದ್ದು ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಸೋಗೆಗೂ ಕೂಡ ಅದೇ ರೀತಿ ಚುಕ್ಕಿ ಬಿದ್ದಿದೆ ನೋಡಿ. ಈ ಅಡಿಕೆ ಮರಕ್ಕೆ ಫುಲ್ ಬಿದ್ದಿದೆ. ಹಾಗೆ ಕೆಲವೊಂದಕ್ಕೆ ಬೀಳಿಲ್ಲ, ಹೆಚ್ಚಾಗಿ ಒಂದು 75% ಅಡಿಕೆ ಮರಕ್ಕೆ ಈ ರೋಗ ಶುರುವಾಗಿದೆ. ಅದಕ್ಕೆ ಮದ್ದು ಬಿಡಬೇಕಷ್ಟೇ, ಇಲ್ಲಾಂದರೆ ಮತ್ತೆ ಅಡಿಕೆ ಆಗೋದಿಲ್ಲ. ಹಾಗೆಯೇ ಅಡಿಕೆ ಮರ ಕೂಡ ಸಾಯ್ತದೆ ಅಂತ ಹೇಳ್ತಾರೆ. ಹಾಗೆ ಒಂಥರ ಭಯ ಕೂಡ ಆಗ್ತದೆ, ಇಷ್ಟು ಕಷ್ಟಪಟ್ಟು ಮಾಡುವಾಗ ಈ ಥರ ರೋಗ ಬಂದರೆ ನಮಗೆ ನಷ್ಟ ಅಲ್ವಾ.
ಇರುವುದೇ ಇಷ್ಟು ಸ್ವಲ್ಪ ತೋಟ. ಆ ತೋಟಕ್ಕೆ ಕೂಡ ಈ ಥರದ ಒಂದೊಂದು ರೋಗ ಬಂದರೆ ಏನು ಮಾಡೋದು? ನಾವು ಮದ್ದು ಬಿಡಬೇಕು ಅಂತ ತಯಾರಿ ಮಾಡಿದ ದಿನದಿಂದ ಮಳೆ ತುಂಬಾ ಜಾಸ್ತಿ. ಹಾಗಾಗಿ ಮದ್ದೇ ಬಿಡಲಿಕ್ಕಾಗಲಿಲ್ಲ. ನೋಡಬೇಕು ಇನ್ನು ಯಾವಾಗ ಬಿಸಿಲು ಬೀಳ್ತದೆ, ಆವಾಗ ಮದ್ದು ಬೇಗನೆ ಬಿಡಬೇಕು. ಇಲ್ಲದ್ರೆ ರೋಗ ಕೂಡ ಜಾಸ್ತಿ ಆಗ್ತದೆ. ಅದೇ ರೀತಿ ಇದ್ದ ಅಡಿಕೆ ಕೂಡ ಬುಡದಲ್ಲಿರ್ಬೋದು. ಮಳೆ ಕೂಡ ಜಾಸ್ತಿ ಇದೆ ಅಲ್ವಾ? ಇವತ್ತಂತೂ ಮಳೆ ತುಂಬ ಜಾಸ್ತಿ ಇದೆ ಕಾಣಬೇಕು. ಶಾಲೆಗೆಲ್ಲ ರಜೆ ಕೊಟ್ಟಿದ್ದಾರೆ. ಮಳೆ ಬಂದು ಹೋಯಿತು. ಇವಾಗ ಮತ್ತೆ ಗುಡುಗು, ಜೋರು ಮೋಡ ಎಲ್ಲ ಆಗಿದೆ. ಹಾಗೆ ಬೇಗನೆ ಮನೆಗೆ ಹೋಗ್ತೇವೆ. ನೋಡಿ, ಎಲ್ಲ ಕಡೆ ನೋಡಿದ್ರು ನೀರು, ನೀರು, ನೀರು. ಎಷ್ಟು ಜೋರು ಮಳೆ ನೋಡಿ, ತುಂಬಾನೇ ಜೋರಾಗಿ ಮಳೆ ಬರ್ತಾ ಇದೆ. ಇವತ್ತಾದರೂ ಶಾಲೆಗೆ ರಜೆ ಕೊಟ್ಟದ್ದು ಸಾರ್ಥಕ ಆಯಿತು. ಮೊನ್ನೆ 2 ದಿನ ಸುಮ್ಮನೆ ವೇಸ್ಟ್ ಆಯಿತು, ಮಳೆನೇ ಇರಲಿಲ್ಲ, ಬಿಸಿಲು ಬಿತ್ತು. ಇವತ್ತಾದರೆ ಚೆನ್ನಾಗಿ ಮಳೆ ಬರ್ತದೆ. ನಮಗೆ ತೋಟಕ್ಕೆ ಹೋಗಿ ಹುಲ್ಲು ಕೊಯ್ದು ಬರುವ ತನಕ ಮಾತ್ರ ಮಳೆ ಕಡಿಮೆ ಇದ್ದದ್ದು. ಆಮೇಲೆ ಸ್ಟಾರ್ಟ್ ಆದ ಮಳೆ ಅಂದರೆ ನಾನು ಒಂದು ತಿಂಗಳಲ್ಲಿ ಕೂಡ ಅಂಥ ಮಳೆ ನೋಡಿರಲಿಲ್ಲ. ಅಷ್ಟು ದೊಡ್ಡ ಮಳೆ ಬಂತು, ಎಲ್ಲ ಕಡೆ ನೀರು. ಹಾಗೆ ಇವಾಗ ಕೂಡ ಬರ್ತಾ ಇದೆ, ಮೋಡ ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಬಹುಶಃ ಇಡೀ ದಿವಸ ಮಳೆ ಜೋರಾಗಿ ಇರಬಹುದು. ಹಾಗೆ ಏನೋ ಹೊರಗಡೆ ಹೋಗಿ ಇನ್ನೂ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹುಲ್ಲೊಂದಾಯಿತು ಬೆಳಗ್ಗೆ ಬೇಗ ಹೋದ ಕಾರಣ. ಹಾಗೆ ಸ್ವಲ್ಪ ತೋಟದಿಂದ ಬಂದ ಕೂಡಲೇ ಮಳೆ ಸ್ವಲ್ಪ ಕಡಿಮೆ ಇತ್ತು ಅಂತೇಳಿ ಬೇಗನೆ ವೀಳ್ಯದೆಲೆ ಕೂಡ ಕೊಯ್ದೆವು. ಅದನ್ನು ಇವಾಗ ಕವಲೆ ಕಟ್ಟಿ ಅಂಗಡಿಗೆ ಕೊಡಲಿಕ್ಕುಂಟು. ಆಮೇಲೆ ಅಡಿಗೆಯನ್ನು ಮಾಡಬೇಕು. ನೋಡಿ, ಸ್ವಲ್ಪ ವೀಳ್ಯದೆಲೆ ಕೊಯ್ದು ಇವಾಗ ಬಿಡಿಸಿ ಹಾಕಿದ್ದೇವೆ, ಸ್ವಲ್ಪ ನೀರಿನ ಪಸೆ ಹೋಗಲಿ ಅಂತೇಳಿ. ಇವಾಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಯಿತು. ಇನ್ನು ಇದನ್ನು ಕವಲೆ ಮಾಡಿ ಅಂಗಡಿಗೆ ಕೊಡೋದು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು. ವೀಳ್ಯದೆಲೆಯನ್ನು ಕವಲೆ ಮಾಡಿ ಕಟ್ಟಿ ಆಯಿತು. ಮಳೆ ಕೂಡ ಇವಾಗ ಸ್ವಲ್ಪ ಕಡಿಮೆ ಆಯಿತು. ಹಾಗೆ ಇನ್ನು ಬೇಗನೆ ಅಡಿಗೆ ಮಾಡಬೇಕು. ಬಂಗಡೆ ಮೀನಿದೆ. ಹಾಗೆ ನಾನಿವತ್ತು ಪುಳಿಮುಂಚಿ ಮಾಡೋಣ ಅಂತೇಳಿ, ತುಂಬ ಸಮಯ ಆಯಿತು ಬಂಗಡೆ ಪುಳಿಮುಂಚಿ ಮಾಡದೆ. ಇವಾಗ ಬೇಗನೆ ಬಂಗಡೆ ಪುಳಿಮುಂಚಿ ಮಾಡ್ತೇನೆ. ತುಂಬ ದಿವಸ ಆಯಿತು ಮುಂಡಿಯನ್ನು ಕಟ್ ಮಾಡಿಟ್ಟದ್ದು. ಅಂದರೆ ಅದರ ನೀರಿನ ಪಸೆ ಹೋಗಬೇಕು ಅಂತೇಳಿ ಕಟ್ ಮಾಡಿ ಸೈಡಲ್ಲಿ ಇಟ್ಟಿದ್ದೇನೆ. ಅದರಿಂದ ಇವಾಗ ಒಂದು ತುಂಡು ತೆಗೆದು ಒಂದು ಸ್ವಲ್ಪ ಸುಕ್ಕ ಮಾಡೋಣ ಅಂತೇಳಿ. ಮತ್ತು ಅದು ಹಾಳಾಗ್ತದಲ್ವ, ಇವಾಗ ಒಂದು 15 ದಿವಸ ಜಾಸ್ತಿ ಆಯಿತು. ಹಾಗೆ ಅದರಿಂದ ಕೂಡ ಒಂದು ತೆಗೆದು ಒಂದು ಪಲ್ಯ ಥರ ಮಾಡ್ತೇನೆ. ತೆಗೆದು ಸೈಡಲ್ಲಿ ಈ ಥರ ಒರಗಿಸಿ ಇಟ್ಟಿದ್ದೇನೆ. ಅದಕ್ಕೆ ಕೂಡ ನೋಡಿ, ಎಲೆ ಬಂದಿದೆ ಇವಾಗ. ಅಂದರೆ ಮಳೆ ಇದೆ ಅಲ್ವಾ, ಬಿಸಿಲಾಗ್ತಿದ್ರೆ ಎಷ್ಟು ಎಲೆ ಎಲ್ಲ ಬರ್ತಿರಲಿಲ್ಲ. ಹಾಗೆ ಇದರ ತುದಿಯ ಒಂದು ತುಂಡು ತೆಗೆದು ಇವಾಗ ಒಂದು ಪಲ್ಯ ಮಾಡ್ತೇನೆ. ನೋಡಿ, ಎಷ್ಟು ಸಣ್ಣ ತುಂಡು ತೆಗೆದೆ, ಸಾಕು. ಇವಾಗ ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಸಣ್ಣ ಸಣ್ಣ ಪೀಸಾಗಿ ಮಾಡಬೇಕು.
ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿದೆ. ಇನ್ನು ಇದನ್ನು ತೊಳೆದು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ತೊಳೆದು ತಂದೆ. ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ತೇನೆ. ಹಾಗೆಯೇ ಸ್ವಲ್ಪ ನೀರು ಹಾಕಿ ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ಇವಾಗ ಮುಂಡಿಯನ್ನು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕಿಟ್ಟೆ. ನಾನು 3 ವಿಸಿಲ್ ತೆಗಿತೇನೆ. 3 ವಿಸಿಲ್ ತೆಗೆಯುವಾಗ ಹೇಗಾಗ್ತದೆ ಅಂತ ಮತ್ತೆ ನೋಡೋಣ. ಇವಾಗ ಮುಂಡಿ ಬೇಯಿಸಲಿಕ್ಕಿಟ್ಟು 3 ವಿಸಿಲ್ ತೆಗೆದಾಯಿತು. ಇವಾಗ ಹೇಗೆ ಬೆಂದಿದೆ ಅಂತೇಳಿ ನೋಡೋಣ. ಅದರಷ್ಟೊಂದು ಸಾಫ್ಟ್ ಅಂತ ಆಗೋದಿಲ್ಲ ನೋಡಿ, ಈ ಥರ ಬೆಂದಿದೆ. ಇನ್ನು ಇದರಿಂದ ಬೇಗನೆ ಪಲ್ಯವನ್ನು ಮಾಡ್ತೇನೆ. ಇಲ್ಲಿ ಮೀನು ಸಾರು ಮಾಡಲಿಕ್ಕೆ ಮಸಾಲ ಕೂಡ ಕುದೀತಾ ಇದೆ ನೋಡಿ. ಹುಳಿ ಮುಂಚಿ, ಖಾರ ಖಾರ, ಹುಳಿ ಹುಳಿ ನೋಡಿ, ಈ ಥರ ಕಲರ್ ಬಂದಿದೆ. ಇವಾಗ ಈ ಮುಂಡಿ ಪಲ್ಯವನ್ನು ನಾನು ಹೇಗೆ ಮಾಡ್ತೇನೆ, ನನ್ನ ವಿಧಾನದಲ್ಲಿ ಹೇಗೆ ಮಾಡ್ತೇನೆ ಅಂತ ಹೇಳಿ ನಿಮಗೆ ತೋರಿಸಿಕೊಡ್ತೇನೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಕರಿಬೇವನ್ನು ಹಾಕ್ತೇನೆ. ಆಮೇಲೆ ಅದಕ್ಕೆ ಒಂದು ನೀರುಳ್ಳಿಯನ್ನು ಹಾಕ್ತೇನೆ. ಇದು ಸ್ವಲ್ಪ ಬಾಡಿಸಿಕೊಂಡ್ರೆ ಸಾಕು. ಹಸಿ ವಾಸನೆ ಹೋಗುವ ತನಕ ಸ್ವಲ್ಪ ಬಾಡಿಸಿಕೊಂಡ್ರೆ ಸಾಕಾಗ್ತದೆ. ನೋಡಿ, ಇಷ್ಟು ಬಾಡಿಸಿಕೊಂಡ್ರೆ ಸಾಕು. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹುಡಿ, 1 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಸ್ವಲ್ಪ ಅರಸಿನ. ಈ ಪೌಡ್ರನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ಈಗ ಇದಕ್ಕೇ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಫ್ರೈ ಮಾಡ್ತೇನೆ. ಸ್ವಲ್ಪ ಫ್ರೈ ಮಾಡಿಕೊಂಡಾಯಿತು. ಇನ್ನು ಇದಕ್ಕೆ ನಾನು ಬೇಯಿಸಿದ ಮುಂಡಿ ತುಂಡುಗಳನ್ನು ಹಾಕ್ತೇನೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ.
ಸ್ವಲ್ಪ ಬೇಯಿಸಿದ ನೀರನ್ನು ಹಾಕ್ತೇನೆ. ಮುಂಡಿ ಬೇಯಿಸಿದ ನೀರನ್ನು, ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ತೇನೆ. ಇನ್ನು ಇದು ಒಂದು ಸ್ವಲ್ಪ ಹೊತ್ತು ಬಿಸಿಯಾದರೆ ಸಾಕು, ಮುಂಡಿ ಪದಾರ್ಥ ರೆಡಿ ಆಗ್ತದೆ. ನೋಡಿ, ಪುಳಿ ಮುಂಚಿಗೆ ಮಸಾಲ ಚೆನ್ನಾಗಿ ಕುದಿದಿದೆ. ಈಗ ನಾನು ಮೀನನ್ನು ಹಾಕ್ತೇನೆ. ಸ್ವಲ್ಪ ದಪ್ಪವಾಗಿ ಇಟ್ಟಿದ್ದೇನೆ, ಪುಳಿ ಮುಂಚೆ ಅಲ್ವಾ, ನೀರು ನೀರಾಗಿ ಬೇಡ ಅಂತೇಳಿ. ಇನ್ನು ಇದಕ್ಕೊಂದು ಒಳ್ಳೆ ಕುದಿ ಬರಲಿ. ವಾವ್, ಸೂಪರಾದ ಬಂಗುಡೆ ಪುಳಿ ಮುಂಚಿ ರೆಡಿ ಆಯಿತು. ಮುಂಡೆ ಪಲ್ಯ ಕೂಡ ನನ್ನ ಸ್ಟೈಲಲ್ಲಿ ಸಿಂಪಲಾಗಿ ತಯಾರಾಯಿತು. ಇವತ್ತಿನ ಜೋರು ಮಳೆಯ ಜೊತೆಗೆ ಸ್ಪೆಷಲ್ ಪಲ್ಯ, ಮುಂಡಿಯ ಪಲ್ಯ ಹಾಗೂ ಪುಳಿ ಮುಂಚಿ ರೆಡಿ ಆಯಿತು. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಊಟ ಮಾಡ್ತೇವೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡುವ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.